Hi friends, welcome to Knowledge Loka. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿ, ಈ ದಿನ ಕೆಲವು ಭಾಗಗಳಲ್ಲಿ ಹನುಮ ಜಯಂತಿನ ಆಚರಣೆ ಮಾಡ್ತಾರೆ. ಇದು ಹನುಮನ ವ್ರತ ಅಂತಲೂ ಕೂಡ ಆಚರಿಸ್ತಾರೆ. ಹನುಮ ಹುಟ್ಟಿದ ದಿನ ಚೈತ್ರ ಮಾಸದ ಹುಣ್ಣಿಮೆ ಆದರೂ ಕೂಡ ಇದು ಹನುಮ ಜಯಂತಿ ಏಪ್ರಿಲಲ್ಲಿ ಬರುತ್ತೆ ಅಲ್ವಾ, ಏಪ್ರಿಲ್ ಅಥವಾ ಮಾರ್ಚಲ್ಲಿ ಬರುತ್ತೆ. ಆದರೂ ಕೂಡ ಈ ನಾಳೆ ಏನು ಆ ದಿನ ಬರುತ್ತಲ್ವ, ಡಿಸೆಂಬರ್ 2ನೇ ತಾರೀಕು, ಅದನ್ನು ಹನುಮದ್ವರ ಅಂತಲೂ ಕೂಡ ಹೇಳ್ತೀವಿ. ಆದರೆ ಈ ದಿನ ಹನುಮ ಚಿರಂಜೀವಿ ಆದಂತಹ ದಿನ ಅಂತ ಹೇಳ್ತಾರೆ. ಹಾಗೆ ಸೀತಾಮಾತೆಯನ್ನು ಹುಡುಕಿ ರಾವಣನ ವಿರುದ್ಧ ವಿಜಯ ಸಾಧಿಸಿದಂತಹ ದಿನ ಅನ್ನೋದು ಕೂಡ ಪುರಾಣದ ಕಥೆಯಾಗಿದೆ. ಮಹಾನ್ ಪರಾಕ್ರಮಿಯಾದಂತಹ, ಮಹಾನ್ ಶಕ್ತಿಶಾಲಿಯಾದಂತಹ ಹನುಮನ ವ್ರತವನ್ನು ಈ ದಿನ ಮಾಡೋದ್ರಿಂದ ಆರೋಗ್ಯದ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಹಾಗೆ ಎಷ್ಟೋ ದಿನದಿಂದ ನಾವು ಅಂದುಕೊಂಡಿರುವಂತಹ ಆಗದೇ ಇರುವಂತಹ ಕೆಲಸಗಳು ಕೂಡ ಈ ದಿನ ವ್ರತವನ್ನು ಮಾಡೋದ್ರಿಂದ, ಹನುಮ ವ್ರತಗಳನ್ನು ಮಾಡೋದ್ರಿಂದ ಕಾರ್ಯಸಿದ್ಧಿಯಾಗುತ್ತೆ. ಇನ್ನು ಈ ಪೂಜೆಯ ವಿಧಾನದ ಬಗ್ಗೆ ಹೇಳೋದಾದರೆ, ನಾಳೆ ಡಿಸೆಂಬರ್ 2ನೇ ತಾರೀಕು ಮಧ್ಯಾಹ್ನ 3:50 ನಿಮಿಷದ ನಂತರ, 3 ಗಂಟೆ 50 ನಿಮಿಷದ ನಂತರ ತ್ರಯೋದಶಿ ತಿಥಿ ಪ್ರಾರಂಭವಾಗುತ್ತೆ. ಅದರಲ್ಲೂ ಪ್ರದೋಷ ಪೂಜೆಗಳನ್ನು ಮಾಡೋದು ಸಂಜೆ 5 ಗಂಟೆಯಿಂದನೇ ಶುರುವಾಗುತ್ತೆ. ಅದೇ ರೀತಿ ಸಂಜೆ 5 ಗಂಟೆಯಿಂದನೇ ನಾವು ಕೂಡ ಪ್ರದೋಷ ಕಾಲದ ಪೂಜೆಗಳನ್ನು ಮಾಡ್ಕೋಬೋದು. ಈ ದಿನ ಈ ಪ್ರದೋಷ ಕಾಲದಲ್ಲಿ ಹನುಮಂತನಿಗೆ ಸಂಬಂಧಪಟ್ಟಂತಹ ಎಲ್ಲ ವ್ರತಗಳನ್ನು ಕೂಡ ನೀವು ಮಾಡ್ಬೋದು. ಈ ಸಮಯದಲ್ಲಿ ಮಾಡುವಂತಹ ಎಲ್ಲ ರೀತಿಯ ಹನುಮ ವ್ರತಗಳು ಫಲ ಕೊಡುತ್ತೆ. ಇಲ್ಲಿ ಹನುಮನ ವ್ರತಗಳು ಅನ್ನೋದಾದರೆ ತುಂಬಾ ಇವೆ. ಯಾವುದಾದ್ರೂ ಒಂದು ನಿಮಗೆ ಯಾವುದು ಸುಲಭ ಅನಿಸುತ್ತೆ ಅಂತಹ ವ್ರತವನ್ನು ನೀವು ಆಚರಿಸ್ಬೋದು. ಇಲ್ಲಿ ಉದಾಹರಣೆ ಕೊಡೋದಾದರೆ ಕಾರ್ಯಸಿದ್ಧಿ ಆಂಜನೇಯ ವ್ರತ ಆಗಿರ್ಬೋದು, ಹನುಮಾನ್ ಚಾಲೀಸ ಪಠನೆ ಮಾಡುವಂತಹ ವ್ರತ ಆಗಿರ್ಬೋದು, 9 ಅಥವಾ 18 ಮಂಗಳವಾರ ಹನುಮಂತನಿಗೆ ಬೆಲ್ಲದ ಆರತಿ ಮಾಡುವಂತಹ ವ್ರತ ಆಗಿರ್ಬೋದು, ಅಥವಾ 9 ಅಥವಾ 18 ಮಂಗಳವಾರ ಹನುಮ ದೇವರಿಗೆ ವೀಳ್ಯದೆಲೆ ಮಾಲೆ ಅಥವಾ ತುಳಸಿ ಮಾಲೆ ಅರ್ಪಿಸುವಂತಹ ವ್ರತ ಆಗಿರ್ಬೋದು. ಇದರಲ್ಲಿ ನಿಮಗೆ ಯಾವ ವ್ರತ, ಹನುಮನ ವ್ರತ ಸುಲಭ ಅನಿಸುತ್ತೋ ಆ ವ್ರತನ ನೀವು ಈ ದಿನ ಮಾಡ್ಬೋದು. ಇನ್ನು ಹನುಮನಿಗೆ ನೈವೇದ್ಯಕ್ಕೆ ಬಂದರೆ ನೈವೇದ್ಯ ಏನು ಮಾಡ್ಬೋದು ಅನ್ನೋದಾದರೆ ಹಲಸಿನ ಹಣ್ಣಾಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಹಣ್ಣು ಹಂಪಲುಗಳಾಗಿರ್ಬೋದು. ಹನುಮನಿಗೆ ಇಷ್ಟವಾದಂಥ, ಖಂಡಿತವಾಗಿಯೂ ಹನುಮ ದೇವರಿಗೆ ಎಲ್ಲ ಹಣ್ಣು ಹಂಪಲುಗಳು, ತಿಂಡಿ ತಿನಿಸುಗಳು ಕೂಡ ಇಷ್ಟ. ಯಾವುದಾದ್ರೂ ಕೂಡ ನಿಮ್ಮ ಕೈಲಾದಷ್ಟು ಶಕ್ತಾನುಸಾರ ನೀವು ಹನುಮಂತ ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ಬೋದು. ಅದರಲ್ಲೂ ಬಾಳೆಹಣ್ಣು ತುಂಬಾ ಶ್ರೇಷ್ಠ, ಹಲಸಿನ ಹಣ್ಣು ಕೂಡ ಅಷ್ಟೇ ಶ್ರೇಷ್ಠ.
ಇನ್ನು ಹನುಮನ ಫೋಟೋ ಇಟ್ಟು ನೀವು ಪೂಜೆನ ಮಾಡ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಹನುಮನ ವಿಗ್ರಹ ಇದೆ ಅನ್ನೋದಾದರೆ ಖಂಡಿತವಾಗಿಯೂ ಒಂದು ಅಭಿಷೇಕ ಆಗಲೇಬೇಕು, ಅಭಿಷೇಕವನ್ನು ಮಾಡಲೇಬೇಕು ನೀವು ಹನುಮ ದೇವರ ವಿಗ್ರಹಕ್ಕೆ. ಅದು ಹಾಲಿನ ಅಭಿಷೇಕನಾದರೂ ಆಗಿರ್ಬೋದು ಅಥವಾ ಪಂಚಾಮೃತ ಅಭಿಷೇಕನೂ ಕೂಡ ನೀವು ಮಾಡ್ಬೋದು. ಇವತ್ತಿನ ದಿನ ಅಂದರೆ ನಾಳೆ ದಿನ ಡಿಸೆಂಬರ್ 2ನೇ ತಾರೀಕು ಈ ಒಂದು ಪೂಜೆಯಲ್ಲಿ ಹನುಮನ ಅಭಿಷೇಕ ಮಾಡೋದ್ರಿಂದ, ಹನುಮನ ವಿಗ್ರಹಕ್ಕೆ ಅಭಿಷೇಕ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಕೊನೆಯದಾಗಿ ಈ ವ್ರತವನ್ನು ಮಾಡುವಂತಹ ಉದ್ದೇಶದ ಬಗ್ಗೆ ಹೇಳೋದಾದರೆ, ನಿಮ್ಮ ಶತ್ರುಗಳ ನಾಶಕ್ಕಾಗಿರ್ಬೋದು ಅಥವಾ ಸಕಲ ಕಂಟಕಗಳ ಪರಿಹಾರಕ್ಕಾಗಿರ್ಬೋದು, ಇನ್ನು ಆರೋಗ್ಯ ವೃದ್ಧಿಗೆ ಆಗಿರ್ಬೋದು, ಅಂದುಕೊಂಡಂತಹ ಕೆಲಸಗಳನ್ನು ಸಾಧಿಸೋದಕ್ಕೆ ಈ ವ್ರತವನ್ನು ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈ ವ್ರತವನ್ನು ಮಾಡೋದು ತುಂಬಾ ಒಳ್ಳೆಯದು. ನಾಳೆ ಡಿಸೆಂಬರ್ 2ನೇ ತಾರೀಕು ಹನುಮ ಜಯಂತಿ ಅಂತ ಕೆಲವೊಂದು ಭಾಗಗಳಲ್ಲಿ ಆಚರಣೆ ಮಾಡ್ತಾರೆ. ಅದು ಆ್ಯಕ್ಚುಲಿ ಹನುಮ ಜಯಂತಿ ಅಂತ ಅನ್ನೋಕ್ಕಿಂತ ಹನುಮ ಚಿರಂಜೀವಿ ಆದಂತಹ ದಿನ ಅಂತ ನಾವು ಹೇಳ್ಬೋದು. ಈ ದಿನ ವ್ರತ ಮಾಡೋದು ತುಂಬಾ ಶ್ರೇಷ್ಠ. ಅದು ಆ ಕಾರಣಕ್ಕಾಗಿ ತುಂಬ ಜನ ಈ ದಿನ ವ್ರತಗಳನ್ನು ಮಾಡ್ತಾರೆ. ಸೊ ಫ್ರೆಂಡ್ಸ್, ಹಾಗಾದರೆ ನನ್ನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆಯ ಉಪಯುಕ್ತವಾದಂತಹ ಅದ್ಭುತವಾದಂತಹ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಇಷ್ಟೊತ್ತುವರೆಗೂ ನನ್ನ ಮಾತುಗಳನ್ನು, ನನ್ನ ಮಾಹಿತಿನ ಕೇಳಿಸ್ಕೊಂಡಂತಹ ಪ್ರತಿಯೊಬ್ಬರಿಗೂ thank you ಹೇಳ್ತೀನಿ. ಹಾಗೆ ಮತ್ತೊಂದು ವಿಡಿಯೋ ಬರೋವರೆಗೂ ಎಲ್ರಿಗೂ ಕೂಡ ಟೇಕ್ ಕೇರ್ ಆ್ಯಂಡ್ ಬಾಯ್.